ಹಾಯ್, ಎಲ್ರಿಗೂ ನಮಸ್ಕಾರ. JS Collectionsಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ನನ್ನ ಬ್ಯಾಂಗಲ್ಸ್ ನೋಡಿ. ಆ್ಯಕ್ಚುಲಿ ಇದು ತುಂಬಾ ಚೆನ್ನಾಗಿದೆ. ಮೈಕ್ರೋ ಗೋಲ್ಡ್ ಕ್ವಾಲಿಟಿ, ನೋಡಲಿಕ್ಕೆ ಚಿನ್ನದ ಥರನೇ ಇದೆ. ನಾನು ಬ್ಯಾಂಗಲ್ಸ್ ವಿಡಿಯೋನ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಗಟ್ಟಿ ಓಲೆ ಅಥವಾ ajjiole ಅಥವಾ 1 ಗ್ರಾಮ್ ಓಲೆ, ಯಾವ್ದು ಬೇಕಾದ್ರೂ ಕರಿಬೋದು. ಇದಕ್ಕೆ 1 ಇಯರ್ ವಾರಂಟಿ ಸಹ ಇರುತ್ತೆ. ಸೊ ನಮ್ಮಲ್ಲಿ ಏನೇನು ಡಿಸೈನ್ ಇದೆ ಅಂತ ನಾನು ತೋರಿಸ್ತಾ ಹೋಗ್ತಿರ್ತೀನಿ, ನೀವು ನೋಡ್ತಾ ಹೋಗ್ತೀರಿ. ಇದಕ್ಕೂ ಮುಂಚೆ ನಾನು ಈ ವಿಡಿಯೋನ ಮಾಡಿದ್ದೆ. ಅದ್ರ ಲಿಂಕ್ ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡಬಹುದು. ಸೊ ನೋಡಿ, ವೈಟ್ ಕಲರ್ ತುಂಬ ಸೇಲ್ ಆಗೋಂಥ ಇಯರಿಂಗ್ಸ್ ಅಂತ ಹೇಳ್ಬೋದು ನಮ್ಮಲ್ಲಿ. ಮತ್ತು ಇದು ಸ್ಟೋನ್ ವೈಸ್ ರೇಟ್ ಫಿಕ್ಸ್ ಆಗಿರುತ್ತೆ. ಎಷ್ಟು ಸ್ಟೋನ್ ಇದೆಯೋ ಆ ಸ್ಟೋನ್ಗಳ ಮೇಲೆ ರೇಟ್ ಫಿಕ್ಸ್ ಆಗಿರುತ್ತೆ. ಸ್ಟೋನ್ ಅಂತೂ ಚಿನ್ನಕ್ಕೆ ಯೂಸ್ ಮಾಡ್ತಾರಲ್ಲ, ಆ ಸ್ಟೋನ್ಗಳನ್ನೇ ಇಲ್ಲಿ ಸಹ ಯೂಸ್ ಮಾಡಿರ್ತಾರೆ. ನೋಡಿ, ಸ್ಮಾಲ್ ಸೈಜಿಂದ ಹಿಡಿದು ಬಿಗ್ ಸೈಜ್ವರೆಗೂ ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಕರ್ನಾಟಕಕ್ಕೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಔಟ್ ಆಫ್ ಕರ್ನಾಟಕ ನಾನು ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜ್ ಮಾಡ್ತೀನಿ. ಸೊ ನೀವು ನೋಡ್ಬೋದು. ಮತ್ತು ಇನ್ನೊಂದು ಹೊಸ ಇಯರಿಂಗ್ಸ್ ನಾವೇ ಮಾಡಿಸಿದ್ದೀವಿ. ಆ ಇಯರಿಂಗ್ಸ್ ನಾನಿವಾಗ ನಿಮಗೆ ತೋರಿಸ್ತೀನಿ. ಇದೇ ಇಯರಿಂಗ್ಸ್ ನೋಡಿ ನಾವು ಮಾಡಿಸಿರೋದು. ಈ ಡಿಸೈನ್ನ ನೀವು ಎಲ್ಲೂ ನೋಡಿರೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಚಿಕ್ಕ ವಯಸ್ಸಿನವರಿಂದ ಹಿಡಿದು ಅಜ್ಜಿ ಅವರೂ ಸಹ ಇಯರಿಂಗ್ಸ್ನ ಯೂಸ್ ಮಾಡ್ಬೋದು. ಸೇಮ್ ಡಿಟೋ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಇದೆ ಇಯರಿಂಗ್ಸು. ಇದಕ್ಕೂ ಸಹ ನಾನು 1 ಇಯರ್ ವಾರಂಟಿ ಕೊಡ್ತಾ ಇದ್ದೀನಿ. ಇದನ್ನು ಹೇಗೆ ಎಕ್ಸ್ಚೇಂಜ್ ಮಾಡೋದು, ಏನು ಎತ್ತ ಅಂತ ಕೇಳೋರು ಧಾರಾಳವಾಗಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಬಹುದು. ದಯವಿಟ್ಟು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ನ ಸೇವ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಇಯರಿಂಗ್ಸ್ ಬೇಕು ಅದನ್ನು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ನನಗೆ ಸೆಂಡ್ ಮಾಡಿ. ಅದ್ರದ್ದು ವಾರಂಟಿ ಇದೆಯಾ, ಏನು ಎತ್ತ ಅಂತ ಎಲ್ಲ ಹೇಳ್ತೀನಿ ನಾನು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.